ನಟಿ ರಮ್ಯಾ ಮತ್ತೆ ಸುದ್ದಿಯಲ್ಲಿದ್ದಾರೆ. ಹಾಗೆಂದಾಕ್ಷಣ ಮತ್ಯಾವುದೋ ವಿವಾದಾತ್ಮಕ ಹೇಳಿಕೆ ರಮ್ಯಾರ ಕಡೆಯಿಂದ ಬಂದಿರಬಹುದಾ ಅಂತ ಯಾರೂ ಆಲೋಚಿಸೋ ಅಗತ್ಯ ಇಲ್ಲ. ಯಾಕಂದ್ರೆ ರಮ್ಯಾ ಕಳೆದೊಂದು ವರ್ಷದಿಂದ ರಾಜಕಾರಣದಿಂದಲೂ ಹೆಚ್ಚು ಕಡಿಮೆ ದೂರ ನಿಂತಿದ್ದಾರೆ. ಅದರಾಚೆಗೆ darshan ವಿಚಾರದಲ್ಲಿ ಒಂದಷ್ಟು ಪೋಸ್ಟ್ಗಳ ಮೂಲಕ ಆಕೆ ಅಭಿಮಾನಿಗಳ ಕೆಂಗಣ್ಣಿಗೆ ಗುರಿಯಾಗಿದ್ರು. ಅದನ್ನು ಬಿಟ್ಟರೆ ಬೇರ್ಯಾವ ಉಸಾಬರಿಗೂ ಹೋಗದ ರಮ್ಯಾ ಇದೀಗ ಸಿನಿಮಾ ಮಂದಿಯ ಮದುವೆ, ರಿಸೆಪ್ಷನ್ನು ಅಂತೆಲ್ಲ ಓಡಾಡ್ಕೊಂಡಿದ್ದಾರೆ. ಇತ್ತೀಚೆಗಷ್ಟೇ ನಡೆದಿದ್ದ ರಕ್ಷಿತಾ ಸಹೋದರನ ಮದುವೆ ಸಮಾರಂಭದಲ್ಲಿಯೂ ರಮ್ಯಾ ಕಾಣಿಸಿಕೊಂಡಿದ್ರು. ಇದೇ ಹೊತ್ತಿನಲ್ಲಿ ಮತ್ತೆ ನಟನೆಗಿಳಿಯೋ ಬಗ್ಗೆ ಪ್ರಶ್ನೆ ಎದುರಾದಾಗ ಆ ಕುರಿತಾಗಿ ರಮ್ಯಾ ಒಂದಷ್ಟು ಮಾತನಾಡಿದ್ದಾರೆ. ಮತ್ತೆ ಮತ್ತೆ ಒಂದೇ ಥರದ ಪಾತ್ರ ಮಾಡೋದು ತನಗಿಷ್ಟ ಇಲ್ಲ ಅಂದಿರೋ ರಮ್ಯಾ ಒಳ್ಳೆ ಕಥೆ, ಪಾತ್ರಕ್ಕಾಗಿ ಕಾಯ್ತಾ ಇರೋದಾಗಿ ಹೇಳಿದ್ದಾರೆ. ಈ ಮಾತುಗಳ ಮೂಲಕ ಅಭಿಮಾನಿಗಳ ವರ್ಷಾಂತರಗಳ ಆಸೆ ಕೈಗೂಡುವ ಲಕ್ಷಣ ಕಾಣಿಸಿದ್ರೂ ಅದನ್ನ ಬಲವಾಗಿ ನಂಬುವಂತಿಲ್ಲ. ಯಾಕಂದ್ರೆ ಮೋಹಕ ತಾರೆ ರಮ್ಯಾ ಮತ್ತೆ ಬಣ್ಣ ಹಚ್ಚಬೇಕು, ನಾಯಕಿಯಾಗಿ ಮಿಂಚಬೇಕೆನ್ನೋದು ಅಭಿಮಾನಿಗಳ ಬಯಕೆ. ಆದರೆ ಅದನ್ನ ಅವರು ಗಂಭೀರವಾಗಿ ಪರಿಗಣಿಸ್ತಿಲ್ಲ ಎಂಬಂತ ಅಸಮಾಧಾನ ರಮ್ಯಾ ಆರಾಧಕರಲ್ಲಿಯೇ ಇರೋದು ಸುಳ್ಳಲ್ಲ. ಈಗ ಕಂಬ್ಯಾಕ್ ಬಗ್ಗೆ ರಮ್ಯಾ ಅವರು ಆಡಿರೋ ಮಾತುಗಳು ಅಭಿಮಾನಿಗಳಿಗೆ ತೃಪ್ತಿ ತಂದಂತಿಲ್ಲ. ಯಾಕಂದ್ರೆ ರಮ್ಯಾರಿಗೆ ತಮಗೆ ಬೇಕಾದ ಕಥೆ ಮತ್ತು ಪಾತ್ರಗಳು ಸೃಷ್ಟಿಯಾಗುವಂತೆ ಮಾಡಿ ನಟಿಸುವ ತಾಕತ್ತಿದೆ. ಹಾಗಿರುವಾಗ ಒಳ್ಳೆ ಪಾತ್ರ ಮತ್ತು ಕಥೆಗಾಗಿ ಕಾಯೋ ಕಷ್ಟ ಯಾಕೆ ಅನ್ನೋದು ಅಭಿಮಾನಿಗಳ ಅಂತರಾಳ. ರಮ್ಯಾ ಮತ್ತೆ ಬಣ್ಣ ಹಚ್ತಾರೋ ಇಲ್ವೋ ಅನ್ನೋದನ್ನ ಕಾಲವೇ ನಿರ್ಧರಿಸಬೇಕಿದೆ. ಆದರೆ 10 ವರ್ಷಗಳಿಗೂ ಹೆಚ್ಚು ಕಾಲದಿಂದ ಚಿತ್ರರಂಗದಿಂದ ದೂರ ಉಳಿದಿದ್ರು ಅವರ ಬಗೆಗಿರೋ ಕ್ರೇಜು ಮಾತ್ರ ತುಸುವು ಕಡಿಮೆಯಾಗಿಲ್ಲ. ಅದು ಅವರ ನಿಜವಾದ ಹೆಗ್ಗಳಿಕೆಯೂ ಹೌದು. ಕನ್ನಡ ಚಿತ್ರರಂಗದಲ್ಲಿಯೂ ಕೂಡ ನಾಯಕ ನಟರಿಗೆ ಸಿಗುವ ಮಾನ್ಯತೆ ನಾಯಕಿಯರಿಗೆ ಸಿಗೋದು ಕಡಿಮೆ. ಅಂಥದ್ರಲ್ಲಿ ಹೀರೋಗಳನ್ನೇ ಮೀರಿಸುವಂಥ ದೊಡ್ಡ ಮಟ್ಟದ ಫ್ಯಾನ್ ಬೇಸ್ ಹೊಂದಿರುವವರು ರಮ್ಯಾ ಮಾತ್ರ. ಹೊಸ ತಲೆಮಾರಿನ ನಟಿಯರಂತೂ ರಮ್ಯಾರ ಪಾಪ್ಯುಲಾರಿಟಿಯನ್ನು ಸರಿಗಟ್ಟೋದು ಕಷ್ಟವಿದೆ. ಯಾವ ನಟಿಯರ ಪಾಲಿಗಾದರೂ ಈ ವಿಚಾರದಲ್ಲಿ ರಮ್ಯಾ ಹೊಟ್ಟೆ ಕಿಚ್ಚು ಮೂಡಿಸ್ತಾರೆ. ಅಂಥ ಭಾರೀ ಫ್ಯಾನ್ ಬೇಸ್ ಇದ್ರೂ ರಮ್ಯಾ ನಟಿಯಾಗಿ ಮುಂದುವರಿಯೋಕೆ ಯಾಕೆ ಮೀನಮೇಷ ಎಣಿಸ್ತಿದ್ದಾರೆ? ಅದು ದೊಡ್ಡ ಮಟ್ಟದಲ್ಲಿ ಕಮ್ಬ್ಯಾಕ್ ಆಗೋದ್ರ ತಯಾರಿಯ ಭಾಗವಾಗಿರಬಹುದಾ? ಇಂಥ ಹತ್ತಾರು ಪ್ರಶ್ನೆಗಳಿವೆ. ಸದ್ಯ ರಮ್ಯಾಭಿಮಾನಿಗಳನ್ನ ಗೊಂದಲವಷ್ಟೇ ಕಾಡ್ತಾ ಇರೋದು ಸುಳ್ಳಲ್ಲ.